ಸನ್ಮಾನ್ಯ ನ್ಯಾಯಾಧೀಶರಾದ ಮುಖ್ಯಮಂತ್ರಿ ಸರ್ ಅವರೇ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಾದ ಸಹೋದರ ಹರೀಶ್ ಅವರೇ, ಹಾಗೆ ವಕೀಲ ಸಂಘದ ಅಧ್ಯಕ್ಷರಾದ ಗುರುಮೂರ್ತಿ ಅವರೇ, ಪಟ್ನಾಯಕ್ನಲ್ಲಿ ಹೊಸ ಸಬ್ ಇನ್ಸ್ಪೆಕ್ಟರ್ ಹರೀಶ್ ಅಂತ ನಿಂತರು. ಪಟ್ನಾಯಕ್ನಲ್ಲಿ ಹೊಸ ಸಬ್ ನಿಮ್ಮ ಸಬ್ ಇನ್ಸ್ಪೆಕ್ಟರ್ ಹರೀಶ್ ಅಂತ, ಹರೀಶ್ ಅವರೇ, ಕಾನೂನು ಸೇವಾ ಪ್ರಾಧಿಕಾರದ ಪ್ಯಾನೆಲ್ನ ಎಲ್ಲ ವಕೀಲ ಸಹೋದರರೇ, ಬರಗೂರು ಪಂಚಾಯಿತಿಯ ಅಧ್ಯಕ್ಷರಾದ ತಾಯಿಯವರೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ತಾಯಂದಿರೇ, ಸ್ನೇಹಿತರೇ, ಈ ದಿನ ಕಾನೂನು ಸೇವಾ ಪ್ರಾಧಿಕಾರ ಒಂದು ಅಸ್ತಿತ್ವಕ್ಕೆ ಬಂದ ದಿನ. ಹಂಗಾಗಿ ಇವತ್ತು ಕಾನೂನು ಸೇವಾ ದಿನಾಚರಣೆಯನ್ನ ಆಚರಿಸಬೇಕು ಅಂತ ಎಲ್ಲ ಕಡೆ, ದೇಶದಲ್ಲಿ ಎಲ್ಲ ಕಡೆ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. 1987ರಲ್ಲಿ ಭಾರತದ ಸಂಸತ್ತಿನಲ್ಲಿ, ಪಾರ್ಲಿಮೆಂಟ್ ಅಲ್ಲಿ ಸಮಾಜದಲ್ಲಿ ಇರ್ತಕ್ಕಂಥ ದೀನದಲಿತರಿಗೆ, ದುರ್ಬಲ ವರ್ಗದವರಿಗೆ, ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಿರ್ತಕ್ಕಂಥವ್ರಿಗೆ ನ್ಯಾಯವನ್ನು ಒದಗಿಸಬೇಕು. ಎಲ್ಲರೂ ಸಹ ವಕೀಲರನ್ನ ನೇಮಿಸಿಕೊಂಡು ಅವರು ಕೋರ್ಟ್ ಕಚೇರಿ ಅಲ್ಲಾಡಲಿಕ್ಕಾಗಲ್ಲ ಅಂತ ಹೇಳಿ ಭಾರತ ದೇಶದಲ್ಲಿ ಒಂದು ಕಾಯ್ದೆಯನ್ನ, ಏನು Legal Services Authority Act 1987 ಅಂತ ಒಂದು ಕಾಯ್ದೆಯನ್ನ ತಂದರು. ದಯವಿಟ್ಟು ಮಾತಾಡ್ಬೇಡ್ರಿ ಮಧ್ಯದಲ್ಲಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಜೋರು ಬರ್ಬೇಕು ಇನ್ನು. ದಯವಿಟ್ಟು ಮಾತಾಡ್ಬೇಡ್ರಿ, 5 ನಿಮಿಷ ಅಷ್ಟೇ. ಏನು ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರ ಇದರ ವತಿಯಿಂದ ಪ್ರತಿಯೊಬ್ಬ ನಾಗರಿಕರಿಗೂ, ಭಾರತದಲ್ಲಿರ್ತಕ್ಕಂಥ ಎಲ್ಲ ನಾಗರಿಕರಿಗೂ ಕಾನೂನಿನ ನೆರವು ಮತ್ತು ಕಾನೂನಿನ ಅರಿವು ಎರಡೂ ಕೂಡ ಸಿಗ್ಬೇಕು. ಸಿಗ್ಬೇಕು ಅಂತಂದ್ರೆ ಒಂದು ಸೂಕ್ತವಾದ ಪ್ರಾಧಿಕಾರ ಮಾಡಬೇಕು ಮತ್ತು ಅದು ಅತ್ಯಂತ ಕ್ರಿಯಾಶೀಲವಾಗಿ ಕೆಲಸ ಮಾಡಬೇಕು ಅನ್ನೋ ದೃಷ್ಟಿಯಿಂದ ರಾಷ್ಟ್ರ ಮಟ್ಟದಲ್ಲಿ ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರ ಅಂತ ಮಾಡಿ, ಅದಕ್ಕೆ ನಮ್ಮ ಸರ್ವೋಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟ್ ಇದೆಯಲ್ಲ, ಸುಪ್ರೀಂ ಕೋರ್ಟ್ ನ ಚೀಫ್ ಜಸ್ಟಿಸ್ ಅವರು ಅಧ್ಯಕ್ಷರಾಗಿರ್ತಾರೆ, ಮತ್ತೆ ಇತರೆ ಒಬ್ರು ನ್ಯಾಯಾಧೀಶರು ಸದಸ್ಯ ಕಾರ್ಯದರ್ಶಿ ಆಗಿರ್ತಾರೆ. ಹಾಗೆ ಎಲ್ಲಾ ರಾಜ್ಯಗಳಲ್ಲಿ ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರ ಅಂತ ಮಾಡಿದ್ದಾರೆ. ಹೈಕೋರ್ಟ್ ನ ಚೀಫ್ ಜಸ್ಟಿಸ್ ಏನು ಮುಖ್ಯ ನ್ಯಾಯಮೂರ್ತಿಗಳಿರ್ತಾರಲ್ಲ, ಅವರು ಅದಕ್ಕೆ ಅಧ್ಯಕ್ಷರಾಗಿರ್ತಾರೆ. ಇನ್ನೊಬ್ರು ನ್ಯಾಯಾಧೀಶರು, ಹೈಕೋರ್ಟ್ ನ ಬೇರೆ ನ್ಯಾಯಾಧೀಶರು ಅದಕ್ಕೆ ಸದಸ್ಯ ಕಾರ್ಯದರ್ಶಿಗಳಾಗಿರ್ತಾರೆ.
ಹಾಗೆ ಜಿಲ್ಲಾ ಮಟ್ಟದಲ್ಲಿ ಡಿಸ್ಟ್ರಿಕ್ಟ್ ಲೀಗಲ್ ಸರ್ವಿಸಸ್ ಅಥಾರಿಟಿ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಅಂತ ಇದೆ. ಜಿಲ್ಲಾ ನ್ಯಾಯಾಧೀಶರು ಏನು ಪ್ರಿನ್ಸಿಪಲ್ PVJ ಅಂತ ಹೇಳ್ತೀವಲ್ಲ, ಅವರು ಅಧ್ಯಕ್ಷರಾಗಿರ್ತಾರೆ. ಮತ್ತೆ ಮತ್ತೋರ್ವ ಹಿರಿಯ ಸಿವಿಲ್ ನ್ಯಾಯಾಧೀಶರು ಅದಕ್ಕೆ ಸದಸ್ಯ ಕಾರ್ಯದರ್ಶಿಗಳಾಗಿರ್ತಾರೆ. ಅದೇ ರೀತಿ ತಾಲೂಕು ಮಟ್ಟದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ ಅಂತ ಮಾಡಿದ್ದಾರೆ, ತಾಲೂಕು ಲೀಗಲ್ ಸರ್ವಿಸಸ್ ಕಮಿಟಿ ಅಂತ. ಅದಕ್ಕೆ ನಮ್ಮ ಶಿರಾ ತಾಲೂಕಿನ ಕಮಿಟಿಗೆ ನಮ್ಮ ನರಸಿಂಹಮೂರ್ತಿ ಸಾಹೇಬರು ಸದಸ್ಯ ಕಾರ್ಯದರ್ಶಿಗಳು ಮತ್ತು ಅದರ ಉಸ್ತುವಾರಿ ಇದ್ದಾರೆ. ಈ ದಿನ ಸನ್ಮಾನ್ಯರ ಆದೇಶದ ಮೇರೆಗೆ ಇಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಏನಕ್ಕೆ ಈ ಉಚಿತ ಕಾನೂನು ನೆರವು ಏನಕ್ಕೆ ಬೇಕು, ಯಾರಿಗೆ ಬೇಕು, ಇದಕ್ಕೆ ಯಾರೆಲ್ಲ ಅರ್ಹರು ಅನ್ನೋ ಒಂದು ವಿಚಾರಗಳನ್ನ ತಿಳಿಯೋದಕ್ಕೆ ಹೋದ್ರೆ, ಎಲ್ಲ ಹೆಣ್ಮಕ್ಳು irrespective of caste or income, ಎಲ್ಲ ಮಹಿಳೆಯರಿಗೂ ಕೂಡ ಉಚಿತ ಕಾನೂನು ಸೇವೆ ಇದೆ. ಅವ್ರಿಗೆ ಎಷ್ಟಾದ್ರೂ ಇನ್ಕಮ್ ಇರ್ಬೋದು. ಹಾಗೆ SC ST ಜನಾಂಗದವರಿಗೆ ಅವ್ರ ಇನ್ಕಮ್ ಎಷ್ಟೇ ಇದ್ರು ಸಹ ಅವ್ರಿಗೆ ಉಚಿತ ಕಾನೂನು ನೆರವು ಸಿಗುತ್ತೆ. ಅವ್ರಿಗೇನು ಇಷ್ಟೇ ಇನ್ಕಮ್ ಇರಬೇಕು ಅಂತ ಏನಿಲ್ಲ, ಅವ್ರಿಗೆ ಎಷ್ಟೇ ಇನ್ಕಮ್ ಇದ್ರು ಸಹ ಅವರು ಉಚಿತ ಕಾನೂನು ನೆರವಿಗೆ ಈ ಒಂದು ಕಾನೂನು ಸೇವಾ ಪ್ರಾಧಿಕಾರಕ್ಕೆ ಹೋಗಿ ಅವ್ರ ನೆರವನ್ನ ತಗೋಬಹುದು. ಹಾಗೆ ಅಂಗವಿಕಲರು, ಯಾವುದೇ ರೀತಿಯ ಅಂಗವಿಕಲರು ಆಗಿರ್ತಕ್ಕಂಥವ್ರು ಕೂಡ ಕಾನೂನು ಸೇವಾ ಪ್ರಾಧಿಕಾರಕ್ಕೆ ಹೋಗಿ ಉಚಿತ ಕಾನೂನು ನೆರವನ್ನ ಪಡಿಬಹುದು. ಪ್ಯಾನಲ್ ಅಡ್ವೊಕೇಟ್ಸ್ ನ ಸರ್ಕಾರದ ವತಿಯಿಂದ ಕೊಡ್ತಾರೆ. ಅದೇ ರೀತಿ ಹಿರಿಯ ನಾಗರಿಕರು, ನೀವೇನು 60 ವರ್ಷಕ್ಕಿಂತ ಹೆಚ್ಚಿನ ವಯಸ್ಸಿನ ಹಿರಿಯ ನಾಗರಿಕರು ಕೂಡ ಯಾವುದೇ ರೀತಿಯ ನಿರ್ಬಂಧಗಳು ಇಲ್ಲ, ಎಲ್ಲರೂ ಸಹ ಉಚಿತ ಕಾನೂನು ನೆರವನ್ನ ಪಡಿಬಹುದು. ಹಾಗೆ ಈ ಉಚಿತ ಕಾನೂನು ನೆರವು ಲೀಗಲ್ ಸರ್ವಿಸಸ್ ಅಥಾರಿಟಿ ಕಾನೂನು ಸೇವಾ ಪ್ರಾಧಿಕಾರದಿಂದ ಇನ್ನೇನ್ ಮಾಡ್ತಾರೆ ಅಂತ ಕೇಳಿದ್ರೆ, ಲೋಕ ಅದಾಲತ್ಗಳನ್ನ ಆಯೋಜಿಸ್ತಾರೆ. ರಾಷ್ಟ್ರೀಯ ಲೋಕ ಅದಾಲತ್ಗಳಂತ ಪ್ರತಿ 3 ತಿಂಗಳಿಗೊಮ್ಮೆ ಎಲ್ಲಾ ನ್ಯಾಯಾಲಯಗಳಲ್ಲಿ ಆಯೋಜಿಸ್ತಾರೆ. ಲೋಕ ಅದಾಲತ್ನಲ್ಲಿ ಏನ್ ಮಾಡ್ತಾರೆ? ನಿಮ್ಮ ನಡುವೆ ಯಾವ್ದಾದ್ರು ಸಿವಿಲ್ ವ್ಯಾಜ್ಯಗಳು ಇರ್ಬೋದು ಅಥವಾ ಸಣ್ಣ ಪುಟ್ಟ ಕ್ರಿಮಿನಲ್ ವ್ಯಾಜ್ಯಗಳಿರ್ಬೋದು, ಅಪಘಾತಗಳ ಪ್ರಕರಣಗಳಿರ್ಬೋದು, ಅಥವಾ ನೀವು ಯಾವ್ದಾದ್ರು ಲೋನ್ ತಗೊಂಡು ಲೋನ್ ಬಗೆಹರಿಸಿದ ಬ್ಯಾಂಕ್ನವ್ರು ಏನಾದ್ರು ಕೇಸ್ ಹಾಕಿರ್ಬೋದು, ಅಥವಾ ಕೆಇಬಿನಲ್ಲಿ ಏನಾದ್ರು ಪರಿಹಾರ ಕೊಡೋದು, ಅಥವಾ ರಸ್ತೆ ಅಪಘಾತ ಪರಿಹಾರ ಕೊಡೋದು, ಇಂಥ ಯಾವ್ದಾದ್ರು ಏನು ಆರ್ಥಿಕ ಡಿಸ್ಪ್ಯೂಟ್ಗಳಿರ್ತಾವಲ್ಲ, ಫೈನಾನ್ಷಿಯಲ್ ಮ್ಯಾಟರ್ಸ್, ಇವನ್ನೆಲ್ಲ ಕೂಡ ಲೋಕ ಅದಾಲತ್ನಲ್ಲಿ ರಾಜಿ ಸಂಧಾನ ಮಾಡುವ ಮೂಲಕ ಕೇಸನ್ನ ಇತ್ಯರ್ಥಪಡಿಸ್ತಾರೆ. ಪ್ರತಿ 3 ತಿಂಗಳಿಗೊಮ್ಮೆ ಏನು ಲೋಕ ಅದಾಲತ್ ನಡೆಯುತ್ತೆ ಎಲ್ಲಾ ಕೋರ್ಟ್ಗಳಲ್ಲಿ. ನೀವು ಪ್ರತಿ ಸರಿ ಹೋಗಿ ಕೋರ್ಟಲ್ಲೇ ಬಗೆಹರಿಸೋದಕ್ಕಿಂತ ಲೋಕ ಅದಾಲತ್ತಲ್ಲಿ ಹೋದ್ರೆ ತಕ್ಷಣ ಅಲ್ಲೇ ರಾಜಿ ಮಾಡಿ ಅಲ್ಲೇ ನಿಮ್ಮ ಏನು ಕೇಸ್ಗಳನ್ನ ತೀರ್ಮಾನ ಮಾಡಿ ಕಳಿಸ್ತಾರೆ.
ಇದನ್ನೆಲ್ಲ ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರ ಅಸ್ತಿತ್ವಕ್ಕೆ ಬಂದ್ಮೇಲೆ ಈ ಒಂದು ಕಾನೂನು ಸೇವಾ ಪ್ರಾಧಿಕಾರದ ವತಿಯಿಂದ ಮಾಡತಕ್ಕಂಥ ಕಾರ್ಯಕ್ರಮಗಳು. ಹಾಗೆ ಈ ಒಂದು ಕಾನೂನು ಸೇವಾ ಪ್ರಾಧಿಕಾರದಿಂದ ಬರೀ ಕಾನೂನಿನ ನೆರವನ್ನು ಅಷ್ಟೇ ಕೊಡೋದಿಲ್ಲ, ನಿಮ್ಗೆ ಏನೇನ್ ಕಾನೂನುಗಳಿದಾವೆ, ಏನ್ ಮಾಡಿದ್ರೆ ತಪ್ಪು, ಏನ್ ಮಾಡಿದ್ರೆ ಸರಿ, ಈ ಕಾನೂನಿನ ಅರಿವು ಕಾರ್ಯಕ್ರಮಗಳನ್ನು ಸಹ ಅವಾಗವಾಗ ಮಾಡ್ತಾ ಇರ್ತಾರೆ. ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನ ಮಾಡುವಂತಾಗ್ಬೇಕು. ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳು ಹೇಳಿದ್ರೆ ಯಾಕೆ ಅಂತಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ನೀವೇನಾದ್ರೂ ಒಂದು ತಪ್ಪು ಮಾಡ್ಬಿಡ್ತೀರಾ, ಸರ್ ನನ್ಗೆ ಗೊತ್ತಿರ್ಲಿಲ್ಲ ಅಂತಂದ್ರೆ ಅದಕ್ಕೆ ಏನ್ ಹೇಳಿ ಕ್ಷಮಿಸಲಿಕ್ಕೆ ಬರಲ್ಲ. ಇಂಗ್ಲಿಷ್ ಅಲ್ಲಿ ಒಂದು ಮಾತು ಹೇಳ್ತೀವಿ, ignorance of law is not excusable ಅಂತ. ಅಂದ್ರೆ ಕಾನೂನಲ್ಲಿ ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ನಿಮ್ಗೆ ಕ್ಷಮೆ ಇಲ್ಲ. ಕಾನೂನನ್ನ ಎಲ್ಲರೂ ಕೂಡ ತಿಳ್ಕೋಬೇಕು. ತಿಳ್ಕೋಬೇಕು ಅಂತಂದ್ರೆ ಏನು ಗ್ರಾಮೀಣ ಭಾಗದಲ್ಲಿ ಎಷ್ಟೋ ಜನಗಳಿಗೆ ಯಾವ್ಯಾವ ಕಾನೂನು ಏನಿದೆ ಅಂತ ತಿಳುವಳಿಕೆ ಇರಲ್ಲ. ಆದ್ರಿಂದ ಕಾನೂನು ಸೇವಾ ಪ್ರಾಧಿಕಾರದ ವತಿಯಿಂದ ಇನ್ನೂ ಹೆಚ್ಚಿನ ಕಾನೂನುಗಳ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ಕೆಲಸಗಳು ಇನ್ನೂ ಹೆಚ್ಚಿನದಾಗಿ ಆಗ್ಬೇಕು. ಕಾನೂನುಗಳನ್ನ ಎಲ್ಲರೂ ಸಹ ತಿಳ್ಕೋಬೇಕು. ಯಾಕೆಂದ್ರೆ ಕಾನೂನು ನನಗೆ ಗೊತ್ತಿಲ್ಲ ಅಂತಂದ್ರೆ ಅದು ಕ್ಷಮಿಸಲಿಕ್ಕೆ ಬರಲ್ಲ. ಉದಾಹರಣೆಗೆ ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ, ಯಾರಾದ್ರೂ ನಿಮ್ಮ ಮಕ್ಕಳು 18 ವರ್ಷಕ್ಕಿಂತ ಚಿಕ್ಕವರು ಒಂದು ಬೈಕ್ ಓಡಿಸಿ ಯಾರಿಗಾದ್ರೂ ಆಕ್ಸಿಡೆಂಟ್ ಮಾಡಿದ್ರೆ ಓಡಿಸೋದೇ ತಪ್ಪು, ಆಕ್ಸಿಡೆಂಟ್ ಮಾಡೋದ್ ಬೇಡ, ಅವ್ರು ಬೈಕ್ ಓಡಿಸ್ತಾರೆ, ಓಡಿಸಿದ್ರೆ ಕೂಡ ತಪ್ಪು. ನಾವು ಹಿಡ್ಕೊಂಡು ಕೇಸ್ ಹಾಕಿದ್ರೆ 25,000ವರೆಗೆ ದಂಡ ಹಾಕ್ತಾರೆ, ಹಾಗೆ ಒಂದ್ ತಿಂಗಳವರೆಗೆ ಜೈಲ್ ಹಾಕ್ತಾರೆ ಪೇರೆಂಟ್ಸ್ಗೆ. ಇದನ್ನ ಆಲ್ರೆಡಿ ನಮ್ಮ ವಕೀಲ ಸಂಘದ ಅಧ್ಯಕ್ಷರು ಹೇಳಿದ್ದಾರೆ. ಈ ರೀತಿ ಕಾನೂನಿನ ಬಗ್ಗೆ ನಮ್ಗೆ ಗೊತ್ತಿರಲಿಲ್ಲ ಅಂತ ನಮ್ಮ ಮಗನ್ ಕೊಟ್ಟಿದ್ವಿ ಅಂತಂದ್ರೆ ನಿಮ್ ಕ್ಷಮೆ ಇಲ್ಲ, ಅದಕ್ಕೆ ಕ್ಷಮಿಸಲಿಕ್ಕಾಗಲ್ಲ. ಆದ್ರಿಂದ ಎಲ್ಲ ಕಾನೂನುಗಳ ಬಗ್ಗೆ ಎಲ್ಲ ತಿಳ್ಕೋಬೇಕು ಈ ರೀತಿ ಹೇಳ್ತಾ. ಹಾಗೆ ಇನ್ನೊಂದೆರಡು ಇಂಪಾರ್ಟೆಂಟ್ ಪಾಯಿಂಟ್ ಅಂದ್ರೆ ಬಾಲ್ಯ ವಿವಾಹ ಮತ್ತೆ ಪೋಕ್ಸೋ. ಇತ್ತೀಚೆಗೆ ಕಳೆದ ಒಂದು ತಿಂಗಳಿಂದ ನನಗೆ 5 ಪೋಕ್ಸೋ ಪ್ರಕರಣಗಳು ಬಂದಿದೆ ಬರೀ ಒಂದು ತಿಂಗಳಲ್ಲಿ. ಇವೆಲ್ಲ ಎಂತವು ಅಂತ ಕೇಳಿದ್ರೆ, ಜಸ್ಟ್ ಹುಡುಗಿ 17 ವರ್ಷ, ಹುಡುಗ 21 ವರ್ಷ, 22 ವರ್ಷ, ಮದುವೆ ಆಗಿದ್ದಾರೆ, 7 ತಿಂಗಳು ಪ್ರೆಗ್ನೆಂಟು, 6 ತಿಂಗಳು ಪ್ರೆಗ್ನೆಂಟು. ಹಾಸ್ಪಿಟ್ಲಿಗೆ ಹೋದಾಗ ನಮಗೆ ಇಂಟಿಮೇಷನ್ ಕೊಡ್ತೀವಿ, ಸರ್ ಮೈನರ್ ಇದೆ, ಇಲ್ಲ 18 ವರ್ಷ 3 ತಿಂಗಳಾಗಿದೆ ಹುಡುಗಿಗೆ, ಈಗ ಆಲ್ರೆಡಿ 8 ತಿಂಗಳು ಪ್ರೆಗ್ನೆಂಟ್ ಆಗಿದ್ದಾರೆ ನೋಡಿ ಸರ್, ಮೈನರ್ ಇದ್ದಾಗಲೇ ಪ್ರೆಗ್ನೆಂಟ್ ಆಗಿದ್ದಾರೆ. ಈ ರೀತಿ ಕೇಸ್ಗಳು. ಬಾಲ್ಯ ವಿವಾಹ ನಿಷಿದ್ಧ ಅಂತ ಕಾನೂನಿದೆ ಗೊತ್ತಲ್ವಾ? 18 ವರ್ಷಕ್ಕಿಂತ ಮುಂಚೆ ಹೆಣ್ಮಕ್ಳಿಗೆ ಮದುವೆ ಮಾಡೋದಿಲ್ಲ. ಆದ್ರೆ ಏನೋ ಅವರು ಲವ್ ಮಾಡಿನೋ ಅಥವಾ ಬೇರೆ ಏನೋ ಡೆವಲಪ್ಮೆಂಟ್ ಅಲ್ಲಿ ಹೋಗ್ಬಿಟ್ಟು ಮದುವೆ ಆಗ್ಬಿಟ್ಟಿರ್ತಾರೆ, ಅಥವಾ ಏನೋ ಹೆಣ್ ಸಿಗಲ್ಲ ಅಂತ ಮದುವೆ ಮಾಡ್ಕೊಂಡ್ಬಿಟ್ಟಿರ್ತಾರೆ.
ಈ ರೀತಿ ಆದಾಗ ನೀವು ಹಾಸ್ಪಿಟ್ಲಿಗೆ ಹೋದಾಗ ಅಲ್ಲಿ ನಿಮ್ಗೆ ಡಾಕ್ಟರ್ ನೋಡೋರು ಇಂಟಿಮೇಷನ್ ಕಳಿಸ್ತಾರೆ, ಪೋಕ್ಸೋ ಕೇಸ್ ಆಗುತ್ತೆ. ಪೋಕ್ಸೋ ಕೇಸ್ ಆಗಿ ಕಳೆದ ಒಂದ್ ತಿಂಗಳಿಂದ 5 ಪ್ರಕರಣಗಳಲ್ಲಿ ನಾವೇ ಏನು ಮದುವೆ ಆಗಿದ್ದ ಹುಡುಗರಿಗೆ ಜೈಲಿಗೆ ಕಳಿಸಿರ್ತಕ್ಕಂಥ ಪ್ರಕರಣಗಳು ನಡೆದಿದೆ. ಆದ್ರಿಂದ ಎಲ್ಲರೂ ಕೂಡ ನಾವು ಈಗಾಗಲೇ ಆಶಾ ಕಾರ್ಯಕರ್ತೆಯರಿಗೆ, ಸಿಡಿಪಿ ಅವರಿಗೆ ಮಾತಾಡಿ ಒಂದು ಪ್ರಕರಣವನ್ನ ಇಲ್ಲಿ ಹೇಳ್ಬೇಕಾಗುತ್ತೆ. ಕಲ್ಲಂಬಳ್ಳ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ಹಳ್ಳಿ, ಅದು ಎಸ್ ಕಾಲೋನಿ. ಆ ಮಗು ಹೆಣ್ಮಗು ಇದೆ, ಆ ಮಗು ಇಲ್ಲಿ ಹೆಸರು ಹೇಳಂಗಿಲ್ಲ. ಅವ್ರ ತಾಯಿ ಒಂದು ವರ್ಷದಿಂದ ತೀರೋಗಿದ್ದಾರೆ. ತಂದೆ ಒಬ್ಬನೇ ಇದ್ದಾನೆ, ಅವನು ತೆಂಗಿನಕಾಯಿ ಅಡಿಕೆ ಕೊಯ್ಯಲಿಕ್ಕೆ ಹೋಗ್ತಾನೆ, ಅವನು ಕುಡುಕ. ಅವರ ಅಕ್ಕ ಮತ್ತೆ ಅವ್ರ ಅಕ್ಕನ ಮಗನ ಮನೆಯಲ್ಲೇ ಇಟ್ಕೊಂಡಿದ್ದಾನೆ. ಅವ್ರ ಅಕ್ಕನ ಮಗ ಅವನಿಗೆ 30 ವರ್ಷ, ಅವನಿಗೆ ಮದುವೆ ಆಗಿಲ್ಲ. ಈ ಹುಡುಗಿಗೆ 13 ವರ್ಷ. ಇವನು 13 ವರ್ಷದ ಹುಡುಗಿಗೆ 8 ತಿಂಗಳು ಮಾಡಿದ್ದಾನೆ. ಅವಳಿಗೆ 8 ತಿಂಗಳು ಗರ್ಭಿಣಿ ಆಗಿದ್ದಾರೆ. ಅಲ್ಲಿವರೆಗೆ ಅವ್ರ ಸ್ಕೂಲಲ್ಲೂ ನೋಡ್ಕೊಂಡಿಲ್ಲ, ಆಶಾ ಕಾರ್ಯಕರ್ತರಿಗೂ ಗೊತ್ತಿಲ್ಲ, ಇಡೀ ಊರಲ್ಲಿ ಯಾರಿಗೂ ಗೊತ್ತಿಲ್ಲ. ಅದಾಗಿ 15 ದಿವಸ ಆದ್ಮೇಲೆ ನಮ್ಗೆ ಇನ್ಫಾರ್ಮೇಶನ್ ಗೊತ್ತಾಗುತ್ತೆ. ದೊಡ್ಡ ಹಾಸ್ಪಿಟಲ್ಗೆ ಹೋದ್ಮೇಲೆ ಹೋದಾಗ ತಕ್ಷಣ ನಾವು ಹೋಗಿ ಕರ್ಕೊಂಡು ಬಂದು ಮೆಡಿಕಲ್ ಮಾಡಿಸಿ ಅದು ಕೇಸ್ ಮಾಡಿ ಅವನಿಗೆ ಬೇಗ ಕಳಿಸಿದ್ವಿ. ಆ ಮಗುವಿಗೆ ಮನೇಲಿದ್ರೆ ಮತ್ತೆ ಆ ಹುಡುಗ ಯಾರು ಅತ್ಯಾಚಾರ ಮಾಡಿದ್ರಲ್ಲ ಅವ್ರ ತಾಯಿನೇ ನೋಡ್ಕೋಬೇಕು, ಯಾರು ಬೇರೆ ಅವ್ರ ಅಪ್ಪ ಇರಲ್ಲ, ಅವ್ರ ಅಕ್ಕ. ಆದ್ರಿಂದ ಅವ್ರು ನೋಡ್ಕೊಳಕ್ ಬೇಡ ಅಂತ ಮತ್ತೆ ತುಮಕೂರಿಗೆ ಬಾಲಕಿಯರ ಬಾಲಕರಿಗೆ ಕಳಿಸಿ ಅವ್ರ ಹಾಸ್ಟೆಲ್ ವ್ಯವಸ್ಥೆ ಮಾಡಿಸಿ ಇದು ಮಾಡಿದ್ವಿ. ಸಿಡಿಪಿ ಅವರಿಗೆ ಮಾತಾಡಿದ್ವಿ. ತಾಲೂಕಲ್ಲಿ ಎಷ್ಟು ಜನ ಹೆಣ್ಮಕ್ಳು ಈ ತರ ತಂದೆ ತಾಯಿ ಇಲ್ದಿರೋರು, ತಂದೆ ಕುಡುಕಿರೋರು, ಅಥವಾ ಇಬ್ರು ತಂದೆ ತಾಯಿ ಇಬ್ರು ಇಲ್ಲದಿರೋರು, ಬೇರೆ ಆಶ್ರಯದಲ್ಲಿರೋರು, ಇವಾಗ ಐಡೆಂಟಿಫೈ ಮಾಡಿ ಅಂತ ಇದುವರೆಗೆ ಅವ್ರ ಕಡೆಯಿಂದ ಯಾವುದೇ ಮಾಹಿತಿ ಬರಲಿಲ್ಲ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಅತ್ಯಂತ ನೋವಿನ ಸಂಗತಿ ಇದು. ಇದೇ ತರದ ಪ್ರಕರಣಗಳು ಒಂದ್ ತಿಂಗಳಲ್ಲಿ 5 ಕೇಸ್ ರಿಪೋರ್ಟ್ ಆಗಿದೆ. ಸೊ ನಿಮ್ಮ ಅಕ್ಕಪಕ್ಕದಲ್ಲಿ ಯಾರಾದರೂ ಆ ಥರದ ಹೆಣ್ಮಕ್ಳಿದ್ರೆ ದಯವಿಟ್ಟು ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಮಾಹಿತಿ ಕೊಡಿ. ಈಗಾಗಲೇ ಸರ್ಕಾರದ ವತಿಯಿಂದ ಹಲವಾರು ವಸತಿ ಶಾಲೆಗಳು ನಡೀತಾ ಇದೆ. ಹೆಣ್ಮಕ್ಳಿಗೆಲ್ಲ ಸುಮಾರು ಮೊರಾರ್ಜಿ ಶಾಲೆಗಳು, ಕಿತ್ತೂರು ರಾಣಿ ಚೆನ್ನಮ್ಮ ಶಾಲೆ, ಅಂಬೇಡ್ಕರ್ ಶಾಲೆ ಅಂತ ಸುಮಾರು ಶಾಲೆಗಳು ನಡೀತಾ ಇದಾವಲ್ವಾ, ಎಲ್ಲಾದ್ರೂ ಒಂದ್ ಕಡೆ ಅವ್ರಿಗೆ ಸೇರಿಸ್ಬೋದು. ಇಬ್ರು ಪೇರೆಂಟ್ಸ್ ಸತ್ತೋಗಿದ್ರೆ ಅಥವಾ ತಾಯಿ ಸತ್ತೋಗಿ ತಂದೆ ಕುಡುಕ ಆಗಿದ್ರೆ, ಏನು ಅನಾಥ ಮಕ್ಕಳು ಈ ತರ ಇರ್ತಾ ಇಲ್ಲ, ಅವ್ರಿಗೆ ಬೇರೆ ಯಾರೋ ಆಶ್ರಯ ಕೊಡ್ತೀನಿ ಅಂತ ಈ ರೀತಿ ಮಾಡೋ ಚಾನ್ಸಸ್ ಇರುತ್ತೆ. ಸೊ ಯಾರು ಕೂಡ ನಿಮ್ಮ ಮಕ್ಕಳಿಗೆ ಅಥವಾ ನಿಮ್ಮ ಅಕ್ಕಪಕ್ಕದಲ್ಲಿ 18 ವರ್ಷಕ್ಕಿಂತ ಮುಂಚೆ ಮದುವೆ ಆಗ್ತಾ ಇದ್ರೆ ಅದನ್ನ ತಡಿಬೇಕು ಅಥವಾ ನಮ್ಗೆ ಇನ್ಫಾರ್ಮೇಶನ್ ಕೊಡ್ಬೋದು. ನಿಮ್ಗೆಲ್ಲ ಗೊತ್ತಿದೆ ಈಗ ಯಾವ ನಂಬರ್ಗೆ ಫೋನ್ ಮಾಡ್ಬೇಕು ಹೇಳ್ರಿ?
ಯಾವ ನಂಬರ್ಗೆ ಫೋನ್ ಮಾಡ್ತೀರಾ ಏನಾದ್ರು ಎಮರ್ಜೆನ್ಸಿ ಇದ್ರೆ? 112. ಜೋರಾಗಿ ಹೇಳಿ. 112. ಇದು ಫೋನ್ ಮಾಡಿದ್ರೆ ಯಾವುದೇ ರೀತಿ ಎಮರ್ಜೆನ್ಸಿ ಇರ್ಬೋದು, ಏನೇ ಗಲಾಟೆ ಆಗ್ಬೋದು, 112 ಫೋನ್ ಮಾಡಿ ತಿಳುವಳಿಕೆ ಮಾಹಿತಿ ಕೊಡಬಹುದು. ಅದೇ ರೀತಿ ಅಪಘಾತ ಪ್ರಕರಣಗಳು ಇತ್ತೀಚೆಗೆ ತುಂಬಾ ಆಗ್ತಾ ಇದಾವೆ. ಆಗಾಗ ಆಗೋವರೆಗೆ ನಮ್ಗೇನು ಒತ್ತಡ ಬರೋದಿಲ್ಲ. ಆಕ್ಸಿಡೆಂಟ್ ಆಗಿ ಸತ್ತೋದ್ಮೇಲೆ ಎಲ್ಲರ ಕಡೆಯಿಂದ ಒತ್ತಡ ಬರುತ್ತೆ. ಆ ಗಾಡಿ ಚೇಂಜ್ ಮಾಡ್ಕೊಡಿ, ಈ ಗಾಡಿ ಚೇಂಜ್ ಮಾಡ್ಕೊಡ್ರಿ, ಅವ್ರು ಓಡಿಸ್ತಿರ್ಲಿಲ್ಲ, ಇವ್ರು ಓಡಿಸ್ತಿಲ್ಲ ಅಂತ. ಇದೆಲ್ಲ ಯಾಕೆ ಆಗ್ತೈತೆ ಅಂತಂದ್ರೆ, ನಿಮ್ಮ ಮನೆಗಳಲ್ಲಿ DL ಇಲ್ಲದೆ ಇರೋರು ಓಡಿಸ್ತಾರೆ, ಇನ್ಶೂರೆನ್ಸ್ ಇಲ್ಲದೆ ಗಾಡಿಗಳು ಓಡಿಸ್ತಾರೆ. ಒಂದು ಬೈಕಿಗೆ ಒಂದು 800ರಿಂದ 1000 ರೂಪಾಯಿ ಬರುತ್ತೆ ಇನ್ಶೂರೆನ್ಸ್. ಮನೆಯಲ್ಲಿ ಏನಾದ್ರು ಒಂದು ಖರ್ಚು ಮಾಡ್ತಾರೆ, ಅದು ಒಂದು ಇನ್ಶೂರೆನ್ಸ್ ಇಟ್ಕೊಳ್ಳಿ, ಕಟ್ಟೋದಿಲ್ಲ, ನೆಗ್ಲೆಕ್ಟ್ ಮಾಡ್ತಾರೆ. ಏನಾದ್ರು ಆಗಿ ಕೈಕಾಲು ಮುರಿದಾಗ ಅಥವಾ ಡೆತ್ ಆದಾಗ, ಇಲ್ಲಪ್ಪ ಈ ಗಾಡಿ ಓಡಿಸೋದಿಲ್ಲ, ಆ ಗಾಡಿ ಓಡಿಸೋದಿಲ್ಲ ಅಂತ ಎಲ್ಲ ಒತ್ತಡ ಮಾಡ್ಕೊತಾ ಇರ್ತಾರೆ. ಈಗ ಎಲ್ಲಾ ಕಡೆ ಎಲ್ಲಾ ಕೈಯಲ್ಲಿ ಸ್ಮಾರ್ಟ್ ಫೋನ್ಸ್ ಇದೆ, ಹೌದಾ? ಎಲ್ಲರ ಕೈಯಲ್ಲೂ ಸ್ಮಾರ್ಟ್ ಫೋನ್ಸ್ ಇದಾವ. ತಕ್ಷಣ ಆಕ್ಸಿಡೆಂಟ್ ಆದ ತಕ್ಷಣ ಎಲ್ಲ ಫೋಟೋ ಹೊಡ್ಕೊಳ್ತಾರೆ. ಹೆಂಗ್ ಮಾಡ್ತಾರೆ, ನಿಮ್ಗೆ ಎತ್ತಿ ಹಾಸ್ಪಿಟಲ್ ಕಳಿಸ್ತಾರೋ ಏನೋ ಗೊತ್ತಿಲ್ಲ, ಫೋಟೋ ಹೊಡ್ಕೊಳ್ತಾರೆ. ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ, ವಾಟ್ಸಪ್ ಅಲ್ಲಿ, ಇನ್ನೊಂದು ಮತ್ತೊಂದರಲ್ಲಿ ಬಿಡ್ತಾರೆ. ಆದ್ರಿಂದ ಈಗ ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯ ಸಹಾಯ ಮಾಡೋದಕ್ಕೆ ಬರಲ್ಲ. ಏನಿದೆಯೋ ಅದನ್ನೇ ಮಾಡೋದು ಎಲ್ಲರೂ, ಯಾವುದೇ ಚೇಂಜ್ ಮಾಡೋದಕ್ಕೆ ಇನ್ನೊಂದು ಬರೋದಿಲ್ಲ. ಆದ್ರಿಂದ ದಯವಿಟ್ಟು ಎಲ್ಲರೂ ಕೂಡ ನಿಮ್ ನಿಮ್ ಮನೆಯಲ್ಲಿ ನಿಮ್ಮ ಮನೆಯವ್ರಿಗೆ, ನಿಮ್ಮ ಮಕ್ಕಳಿಗೆ ಎಲ್ರಿಗೂ ಹೇಳಿ, ಇನ್ಶೂರೆನ್ಸ್ DL ಇದ್ರೆ ಗಾಡಿನೇ ಕೊಡಕ್ ಹೋಗ್ಬಾರ್ದು ಅವ್ರಿಗೆ. ಇನ್ಶೂರೆನ್ಸ್ ಗಾಡಿ DL check ಮಾಡಿ ಅವ್ರು ಮುಂದಕ್ಕೆ ಓಡಿಸ್ಬೇಕು. ಆ ರೀತಿ ನೋಡ್ಕೊಳ್ಳಿ. ಇದು ಯಾಕೆಂದ್ರೆ ಮನೆಯಲ್ಲಿ ಏನಂತಾರೆ, ಮಹಿಳೆಯೊಬ್ರು ಕಲಿತಾರೆ ಶಾಲೆ ಅಂದ್ರೆ ಸರಿಯಾಗುತ್ತೆ ಅಂತ, ಹೆಣ್ಣೊಬ್ರು ಕಲಿತಾರೆ ಶಾಲೆ ಅಂದ್ರೆ ಸರಿಯಾಗುತ್ತೆ ಅಂತ. ಇವತ್ತು ರಾಜ್ಯದಲ್ಲಿ ಅಥವಾ ರಾಷ್ಟ್ರದಲ್ಲಿ ಇಡೀ ದೇಶದ ಆಡಳಿತವನ್ನೇ ಬದಲಾಯಿಸತಕ್ಕಂಥ ಶಕ್ತಿ ಮಹಿಳೆಯರಿಗಿದೆ. ಕಳೆದ 2 ವರ್ಷದಿಂದ 20 ರಾಜ್ಯಗಳಲ್ಲಿ ಚುನಾವಣೆ ನಡೆದಿದೆ. 20 ರಾಜ್ಯಗಳಲ್ಲಿ 16 ರಾಜ್ಯಗಳಲ್ಲಿ ಅಧಿಕಾರ ಬದಲಾಗಿದೆ. ಯಾಕೆ ಅಂತಂದ್ರೆ ಗ್ಯಾರಂಟಿಗಳಿಲ್ಲ. ಗ್ಯಾರಂಟಿಗಳ ಇದರಲ್ಲಿ ಮಹಿಳೆಯರು ಇಡೀ ದೇಶದಲ್ಲಿ ಆಡಳಿತವನ್ನ ಬದಲಾಯಿಸತಕ್ಕಂಥ ಶಕ್ತಿಯನ್ನು ಹೊಂದಿದ್ದಾರೆ ಅಂತ ಈಗಾಗಲೇ 2 ವರ್ಷದಿಂದ ತೋರಿಸಿದ್ದಾರೆ. ಕೇವಲ 6 ರಾಜ್ಯಗಳಲ್ಲಿ ಮಾತ್ರ ಆಡಳಿತ ಪಕ್ಷಗಳು ಅಧಿಕಾರನ ಉಳಿಸ್ಕೊಂಡಿದ್ದಾರೆ. ನಿನ್ನೆ ಒಂದು ವಿಜಯವಾಣಿಯಲ್ಲಿ ವಿವರವಾದ ಪ್ರಬಂಧ ಬರೆದಿದ್ದಾರೆ ಅವರು.
ನಿಮ್ಗೆ ಅಂತ ಒಂದು ಶಕ್ತಿ ಇದೆ, ನೀವೇ ಏನಾದ್ರು ಬದಲಾವಣೆ ತರ್ಬೋದು. ಈಗ ಎಲ್ಲಿ ನೋಡಿದ್ರು ಕೂಡ ಮಹಿಳೆಯರ ಮೇಲ್ಗಡೆ, ಬಾಲಕಿಯರ ಮೇಲ್ಗಡೆ ಅಂತ ಬರ್ತಾ ಇರುತ್ತೆ. ಆದ್ರಿಂದ ಈ ಒಂದು ವಿಚಾರದಲ್ಲಿ ಇದು ತುಂಬಾ ನೋವಿನ ಸಂಗತಿ. ಮೊನ್ನೆ ಒಂದು 3 ದಿನದಿಂದ ಉದ್ಗಿರಹಳ್ಳಿ ಗೇಟ್ ಅಲ್ಲಿ ಒಂದು TVS ಒಂದು ಹೋಂಡಾ ಆಕ್ಸಿಡೆಂಟ್ ಆಯ್ತು. ಇಬ್ರು ಡೆತ್ ಆದವರು, ಒಬ್ರು ಎರಡನೇ ದಿವಸ ಡೆತ್ ಆದ್ರು, ಇನ್ನೊಬ್ರು ನಿನ್ನೆ ಡೆತ್ ಆದ್ರು. ಅವ್ರಿಗೆ ಯಾವುದಕ್ಕೂ ಇನ್ಶೂರೆನ್ಸ್ ಇಲ್ಲ, ಡಿಎಲ್ ಇಲ್ಲ, 5 ಪೈಸೆ ಬರೋದಿಲ್ಲ ಅವರು. ಅವ್ರನ್ನೇ ನೆನ್ಸ್ಕೊಂಡು ಮನೆಯಲ್ಲಿ ಇರ್ತಾರೆ. 8 ಮಕ್ಕಳು ಏನ್ ಮಾಡ್ಬೇಕು, ನೆಕ್ಸ್ಟ್ ಸ್ಕೂಲ್ ಮಾಡ್ಬೇಕು. ದಯವಿಟ್ಟು ನಿಮ್ಮೆಲ್ಲ ಕೈ ಮುಗಿದು ಕೇಳ್ಕೊತೀನಿ, ಎಲ್ಲರೂ ಕೂಡ ಇನ್ಶೂರೆನ್ಸ್ ಮಾಡಿಸ್ಬೇಕು, ಮತ್ತೆ DL ಮಾಡಿಸ್ಬೇಕು. ಆನಂತರ ಮಾತ್ರ ವೆಹಿಕಲ್ ಓಡಿಸೋದಕ್ಕೆ ಅವರಿಗೆ ಅವಕಾಶ ಕೊಡಬೇಕು. ನಿಮ್ಮ ಮನೆಯಲ್ಲಿ ಯಾರಾದ್ರೂ ಇರ್ಬೋದು, ನಿಮ್ ಗಂಡ, ನಿಮ್ಮ ಮಕ್ಕಳು, ನಿಮ್ಮ ಬ್ರದರ್ಸ್ ಎಲ್ಲರಿಗೂ ಕೂಡ. ಹಾಗೆ ಏನು ಈ ಟ್ರ್ಯಾಕ್ಟರ್ ಮತ್ತೆ ಗೂಡ್ಸ್ ವೆಹಿಕಲ್ ಟಾಟಾ ಏಸಿ ಇಂಥವರಲ್ಲಿ ಎಲ್ಲೂ ಪ್ರಯಾಣ ಮಾಡಬಾರ್ದು. ಯಾರಾದ್ರೂ ಮದುವೆಗೆ ಹೋಗೋದು, ಜಾತ್ರೆಗೆ ಹೋಗೋದು, ಬೇರೆ ಯಾರಾದ್ರೂ ಕಾರ್ಯಕ್ರಮಗಳಿಗೆ ಮಾಡ್ಕೊಂಡು ಹೋಗ್ತಿಲ್ಲ ಟಾಟಾ ಏಸಿ ಅವೆಲ್ಲ ಗೊತ್ತಿಲ್ಲ, ಅವ್ನೇನ್ ಕುಡಿದು ಬಂದಿರ್ತಾನೋ, ಹೆಂಗ್ ಓಡಿಸ್ತಾನೋ ಗೊತ್ತಿಲ್ಲ. ಅದರಲ್ಲಿ ಗೂಡ್ಸ್ ಸರಕು ಸಾಗಣೆ ಮಾಡೋದಕ್ಕೆ ಮಾತ್ರ ಪರ್ಮಿಟ್ ಇರುತ್ತೆ. ಪ್ರಯಾಣಿಕರು ಕೂತ್ಕೊಂಡು ಹೋಗಂಗಿಲ್ಲ, ಅವರು ಪರ್ಮಿಟ್ ವೈಲೇಷನ್ ಆಗ್ತದೆ, ಅವ್ರಿಗೆ ಏನು ಸಿಗೋದಿಲ್ಲ. ಅದರಿಂದ ದಯವಿಟ್ಟು ಅದನ್ನು ಮಾಡಬೇಡಿ. ಹಾಗೆ ಈಗಾಗಲೇ ಗೊತ್ತಿದೆ, ಬಂಗಾರ ಎಷ್ಟಾಗಿದೆ ಗ್ರಾಮ್? 12,000, 13,000, 12,000, 13,000 ಆಗಿದೆ. ರೀಸೆಂಟ್ ಆಗಿ ಒಂದು ಹೋದ ವಾರ ದೊಡ್ಡಬಾಣಗೆರೆಯಲ್ಲಿ ಏನಾಗಿದೆ ಗೊತ್ತಲ್ವಾ? ಗೊತ್ತಿಲ್ಲ? ದೊಡ್ಡಬಾಣಗೆರೆಯಲ್ಲಿ ಪಕ್ಕದ ಮನೆ ಹುಡುಗ ಒಂದು ಅಜ್ಜಿಗೆ ಸಾಂಬಾರ್ ಕೊಡೋಕೆ ಅಂತ ಹೋಗಿ ಅಜ್ಜಿಗೆ ಕುತ್ತಿಗೆ ಜಿಗಿದ್ಬಿಟ್ಟು ಸಾಯಿಸಿ ಅಜ್ಜಿ ಕೊರಳಲ್ಲಿ ಇದ್ದಿದ್ದು 55 ಗ್ರಾಮ್ 53 ಗ್ರಾಮ್ ಸರ ಎತ್ಕೊಂಡು ಹೋದ್ರು ಹೋದ ವಾರ. ಯಾಕೆ ಅಂತಂದ್ರೆ ಒಂದ್ ಸರ ಮಾಡ್ಕೊಂಡ್ರೆ ಒಂದ್ ವರ್ಷ ಜೀವನ ಮಾಡ್ಬೋದು. ಅವನು ಸೋಂಬೇರಿ, ಎಲ್ಲಾ ಚಟಗಳನ್ನ ಕಲ್ತಿರೋದು. ಒಡವೆ ಜಾಸ್ತಿ ಆಗಿರೋದ್ರಿಂದ ಸರಗಳತನಗಳು ಎಲ್ಲವೂ ಹೊರಗಡೆ ಒಬ್ಬರೇ ಓಡಾಡ್ಬೇಕಾದ್ರೆ ಆಭರಣಗಳನ್ನ ಹಾಕೊಂಡು ಹೋದ್ರೆ ಹುಷಾರಾಗಿರ್ಬೇಕು. ಯಾರಾದ್ರೂ ಅಪರಿಚಿತರು ಯಾರು ಗೊತ್ತಿಲ್ಲದವ್ರು ಮಾತಾಡ್ತಿದ್ರೆ ಬಹಳ ಎಚ್ಚರವಾಗಿರ್ಬೇಕು. ಯಾಕೆ ಬಂದಿದೆ ನೀನು ಅಂತ ಕೇಳ್ಬೇಕು. ಅಥವಾ ತಕ್ಷಣ ಯಾರಾದ್ರೂ ಹತ್ರದವ್ರಿಗೆ ಫೋನ್ ಮಾಡಿ ಕರೆಸ್ಕೋಬೇಕು, ನಿಮ್ ಪರಿಚಯದವ್ರಿಗೆ ಅಥವಾ ಮನೆಯವ್ರಿಗೆ ಫೋನ್ ಮಾಡಿ ಕರೆಸ್ಕೋಬೇಕು. ಇವೆಲ್ಲ ಯಾಕೆ ನಡೀತಾ ಇದೆ ಅಂತಂದ್ರೆ ಬಂಗಾರದ ಬೆಲೆ ಜಾಸ್ತಿ ಆಗಿ ಒಂದ್ಸಲ ಕರ್ಕೊಂಡು ಹೋದ್ರೆ ಆರಾಮಾಗಿ ಬದುಕೋದು ಅಂತ ಕಳ್ಳರು ಇದು ಮಾಡಿದ್ರು. ಆದ್ರಿಂದ ಹಾಗೆ ಎಲ್ರಿಗೂ ಕೂಡ ಒಂದು ರಿಕ್ವೆಸ್ಟ್ ಏನಂತಂದ್ರೆ, ನಮ್ಮ ಪೊಲೀಸರು ಈಗಾಗಲೇ ಹೇಳಿದೀವಿ, ಎಲ್ಲಾ ಪ್ರತಿ ಹಳ್ಳಿನಲ್ಲೂ ಅಟ್ಲೀಸ್ಟ್ ಒಂದು ಬೀದಿನಲ್ಲಿ ಒಂದು ಕ್ಯಾಮ್ರಾ ಹಾಕೋದಕ್ಕೆ ವ್ಯವಸ್ಥೆ ಮಾಡಿ ಅಂತ.
ಪ್ರತಿ ಹಳ್ಳಿನಲ್ಲೂ ಒಂದು ಬೀದಿನಲ್ಲಿ ಒಂದು ಕ್ಯಾಮ್ರಾ ಹಾಕ್ಸಿದ್ರೆ ನಿಮ್ಗೆ ಏನಾದ್ರೂ ತೊಂದರೆ ಆದ್ರೆ ಅಟ್ಲೀಸ್ಟ್ ಆ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗುತ್ತೆ. ಯಾವ ತರದಾದ್ರೂ ತೊಂದರೆ ಆಗ್ಬೋದು, ಒಂದ್ ಗಲಾಟೆ ಆಗ್ಬೋದು, ಒಂದು ಮನೇಲಿ ಕಳ್ತನ ಆಗ್ಬೋದು, ಅಥವಾ ಯಾರಾದ್ರೂ ಬಂದು ಹುಡುಗಿನ ಕೂರಿಸ್ಕೊಂಡು ಹೋಗ್ಬೋದು, ಏನೇ ಆದ್ರೂ ಆಕ್ಸಿಡೆಂಟ್ ಆಗ್ಬೋದು, ಯಾವ ವೆಹಿಕಲ್ ಆಕ್ಸಿಡೆಂಟ್ ಹೊಡೆದಂಗೆ ಹೋಗ್ಬಿಡ್ತದೆ. ಪ್ರತಿಯೊಬ್ರು ಏನಿಲ್ಲ, ಈಗ ಒಂದು 8ರಿಂದ 10,000 ಒಳಗಡೆ ಸಿಗುತ್ತೆ ಕ್ಯಾಮ್ರಾ. ಆದಷ್ಟು ಎಲ್ಲರೂ ಕೂಡ ಹಾಕಿಸ್ಕೊಂಡ್ರೆ ತುಂಬಾ ಒಳ್ಳೇದು. ಆಗಿಲ್ಲ ಅಂದ್ರೆ 3-4 ಜನ ಸೇರಿ ಅಥವಾ ಬೀದಿಗೆ ಒಂದು ಕ್ಯಾಮ್ರಾ ಹಾಕಿದ್ರೆ ನಮ್ಗೆ ಏನು ಅಪರಾಧಗಳನ್ನ ಪತ್ತೆ ಹಚ್ಚೋದಕ್ಕೆ ತುಂಬಾ ಸಹಾಯ ಆಗುತ್ತೆ. ದಯವಿಟ್ಟು ಎಲ್ಲರೂ ಇದನ್ನ ನಮ್ಗೆ ಏನ್ ನಮ್ಮ ಕೋರಿಕೆ ಇದೆ, ಇದನ್ನ ಸ್ಪಂದಿಸಿ ಎಲ್ಲರೂ ಹಾಕ್ಸಿ ಅಂತ ಇನ್ನೊಮ್ಮೆ ಕೇಳ್ಕೊಳ್ತೇನೆ. ಹಾಗೆ ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರದ ವತಿಯಿಂದ ಈ ದಿನ ನಮ್ಗೆ ಕೂಡ ಸಾಹೇಬರು ಕರೆದು ನಿಮ್ಮೆಲ್ಲರನ್ನ ನೋಡೋದಕ್ಕೆ, ನಿಮ್ಮೆಲ್ಲರ ಜೊತೆ ಅವ್ರಿಗೆ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಮ್ಮ ನ್ಯಾಯಾಧೀಶರಾದ ನರಸಿಂಹಮೂರ್ತಿ ಸರ್ ಅವರಿಗೆ ಮತ್ತೆ ಎಲ್ಲ ವಕೀಲರ ಬಂಧುಗಳಿಗೆ ಮತ್ತೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೆ ಹಾಗೂ ನಿಮ್ಗೆಲ್ಲ ವಂದಿಸಿ ನಾನು ಹೇಳಿದ ಮಾತುಗಳನ್ನ ದಯವಿಟ್ಟು ನೀವು ಪ್ರತಿಯೊಬ್ಬರು ಕನಿಷ್ಠ 10 ಜನಕ್ಕೆ ಹೇಳಿ ಮತ್ತೆ ಎಲ್ಲರೂ ಸಹ ಇದನ್ನ ಪಾಲನೆ ಮಾಡಬೇಕು ಅಂತ ಮತ್ತೊಮ್ಮೆ ಕೇಳ್ಕೊಂಡು ನನ್ನ ಮಾತಿಗೆ ವಿರಾಮ ಮಾಡ್ತೇನೆ.